ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ನೋಡಿ ನೀವೇನು ಗಮನಿಸ್ತಾ ಇದ್ದೀರೋ ಇದು ಮೂರು ವರ್ಷದ ಅಡಿಕೆ ಗಿಡ ಆಗಿರುತ್ತೆ ಸ್ನೇಹಿತರೆ. ಇದು ಏಳು ಒಂಬಾಳೆಗಳನ್ನು ಒಡೆದಿದೆ ಸ್ನೇಹಿತರೆ. ಏಳು ಒಂಬಾಳೆಗಳನ್ನು ನೀವೇ ಹಂಗೆ ಕೌಂಟ್ ಮಾಡ್ಕೊತ ಹೋಗಿ ತೋರಿಸ್ತಾ ಹೋಗ್ತೀನಿ. ಆರು ಒಂಬಾಳೆಗಳನ್ನು ಬಾಗಿ ಆಲ್ರೆಡಿ ಬಿಚ್ಚಿದೆ, ಇನ್ನೂ ಒಂದು ಒಂಬಾಳೆ ಹೊಟ್ಟೆ ಆಗಿದೆ ಸ್ನೇಹಿತರೆ. ಈ ಏಳು ಒಂಬಾಳೆಗಳನ್ನು ಮೂರು ವರ್ಷಕ್ಕೆ ಹೊಡಿತಕ್ಕಂಥ ಅಡಿಕೆ ಗಿಡಗಳು ಏನಿದು ಅದ್ಭುತ ಅಂತ ನೀವು ಕೇಳ್ಬೋದು. ಏನಿಲ್ಲ, ಇದು ಯಾವ ರೀತಿ ಮೂರು ವರ್ಷಕ್ಕೆ ಫಸಲು ಬಂದಿದೆ ಅಂದರೆ ಮುಖ್ಯವಾಗಿ ಸಸಿಯ ಆಯ್ಕೆಯಲ್ಲಿ ಉತ್ತಮ ರೀತಿಯ ಗೋಟುಗಳನ್ನು ಆಯ್ಕೆ ಮಾಡಿರ್ತಾರೆ, ಅದು ಮುಖ್ಯವಾದ ಕಾರಣ ಆಗಿರುತ್ತೆ. ಅದಾದ ನಂತರ ಭೂಮಿ ಸ್ವಲ್ಪ ಫಲವತ್ತತೆಯಿಂದ ಕೂಡಿರುತ್ತೆ, ಆರೈಕೆ ಸ್ವಲ್ಪ ಅಚ್ಚುಕಟ್ಟಾಗಿರುತ್ತೆ. ಈ ರೈತ ಏನು ಮಾಡಿದ್ದಾರೆ ಅಂದರೆ ಈ ಅಡಿಕೆ ತೋಟದಲ್ಲಿ ಬಾಳೆಯನ್ನು ನಾಟಿ ಮಾಡಿದ್ದಾರೆ. ಇದು ಎಂಟು ಎಂಟು ಅಡಿ ದಾಯ ಬ ಆಗಿರ್ತದೆ. ಬಾಳೆಯನ್ನು ನಾಟಿ ಮಾಡಿದರೆ ಬಾಳೆ ಬೆಳೆ ಫೇಲ್ ಆಗಿದೆ ಸ್ನೇಹಿತರೆ. ಬಾಳೆ ಬೆಳೆ ಫೇಲ್ ಆಗಿರೋದು ಕೂಡ ಅಡಿಕೆ ಗಿಡಕ್ಕೆ ವರದಾನವಾಗಿದೆ ಸ್ನೇಹಿತರೆ. ಈ ಏನು ಫಲವತ್ತತೆಯನ್ನು ಮಾಡಿದರೂ ಅದು ಅಷ್ಟು ಕೂಡ ಅಡಿಕೆ ಗಿಡಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ಫುಲ್ ಆಗಿದೆ. ಬಾಳೆ ಖಂಡಿತವಾಗಿಯೂ ನೈಂಟಿ ಪರ್ಸೆಂಟ್ ಫೇಲ್ ಆಗಿದೆ. ಅದೇ ರೀತಿ ಏನಂದರೆ ನಾವು ಭೂಮಿಯನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ನಮ್ಮ ಅಡಿಕೆ ತೋಟಗಳಲ್ಲಿ ನಾವು ಹೆಚ್ಚು ಕಳೆನಾಶಕವನ್ನು ಹೊಡಿಬಾರ್ದು, ಹೆಚ್ಚು ಉಳುಮೆಯನ್ನು ಮಾಡಬಾರ್ದು. ಅದೇ ರೀತಿ ಉಪಬೆಳೆಗಳನ್ನು ಬೆಳಿಬೇಕು. ಉಪಬೆಳೆಗಳನ್ನು ಯಾವ ರೀತಿ ಬೆಳಿಬೇಕಂದ್ರೆ ಮೂರು ತಿಂಗಳು ಆರು ತಿಂಗಳು ಉಪಬೆಳೆಗಳನ್ನು ಜಾಸ್ತಿ ಬೆಳಿಬೇಕು. ಇಲ್ಲ ಬಾಳೆಯನ್ನು ಹಾಕಿರೋ ಒಂದು ಬೆಳೆ ಎರಡು ಬೆಳೆಗೆ ತೆಗೆದು ಬಿಡಬೇಕು. ನಾವು ಎಷ್ಟು ನೀಟಾಗಿ ಆರೈಕೆಯನ್ನು ಮಾಡ್ತೀವೋ ಅಷ್ಟು ನೀಟಾಗಿ ನಮ್ಮ ತೋಟಗಳು ಬರ್ತವೆ. ಇದು ಎಲ್ಲ ಕಡೆ ಕೂಡ ಮೂರು ವರ್ಷಕ್ಕೆ ಫಸಲು ಬರೋದಿಲ್ಲ ಖಂಡಿತವಾಗಿಯೂ. ಯಾವ ಥರ ಏರಿಯಾಗಳಲ್ಲಿ ಮೂರು ವರ್ಷಕ್ಕೆ ಫಸಲು ಬರುತ್ತೆ ಅಂದರೆ ಸ್ವಲ್ಪ ಡ್ರೈ ಲ್ಯಾಂಡ್ ಆಗಿರಬೇಕು, ಶೀತದ ವಾತಾವರಣ ಸ್ವಲ್ಪ ಕಡಿಮೆ ಇರಬೇಕು, ನೀರಿನ ಪ್ರಮಾಣವನ್ನು ಹೆಚ್ಚು ಕೇಳಬೇಕು ಅಡಿಕೆ ಗಿಡಗಳು. ಅಂಥ ಜಾಗಗಳಲ್ಲಿ ಖಂಡಿತವಾಗಿಯೂ ಮೂರು ಇಲ್ಲ ನಾಲ್ಕು ಐದು ವರ್ಷಕ್ಕೆ ಒಂಬಳೆಗಳು ಬರ್ತವೆ ಸ್ನೇಹಿತರೆ. ಖಂಡಿತವಾಗಿ ಇದು ಮೂರು ವರ್ಷದ ತೋಟ. ರೈತರನ್ನೇ ನಾನು ವಿಚಾರ ಮಾಡಿದೆ, ಮಾತಾಡಿಸಿದೆ. ಆ ರೈತ ಹೇಳಿದ್ದಿಷ್ಟೇ, ಮೂರು ವರ್ಷ ಬಾಳೆ ಹಾಕಿದ್ದೆ, ಬಾಳೆ ಬೆಳೆ ಫೇಲ್ ಆಯಿತು, ಏನಿಲ್ಲ ಆರೈಕೆ ಕಡೆ ಸ್ವಲ್ಪ ಗಮನ ಕೊಟ್ಟೆ, ಒಳ್ಳೆ ಗೋಟು ಒಳ್ಳೆ ಸಸಿಯನ್ನು ತಂದಿದ್ದೀನಿ. ಅದರ ಜೊತೆಗೆ ನಾನು ಎಂಟು ಎಂಟು ಅಡಿ ದಾಯ ಮಾಡಿದೆ. ನಾನು ಯಾವುದೇ ಕಾರಣಕ್ಕೂ ಏಳು ಎಂಟು ಏಳುವರೆ ಏಳು ಈ ದಾಯಗಳ ಮೊರೆ ಹೋಗಲಿಲ್ಲ. ಯಾಕೆ ಅಂದರೆ ಸ್ವಲ್ಪ ಸ್ಪೇಸ್ ಚೆನ್ನಾಗಿದ್ದರೆ ಬೇಗ ಫಸಲು ಬರ್ತತೆ. ಫಸಲು ಈಗೇನು ಬರುತ್ತೋ ಕೊನೆವರೆಗೂ ಉತ್ತಮವಾದ ರೀತಿಯಲ್ಲಿ ಫಸಲೇ ನಮಗೆ ಸಿಗ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಶಿಕ್ಷಣವನ್ನು ಪಡ್ಕೊಂಬಿಟ್ಟು ಈ ರೀತಿ ನಾನು ಮೇಂಟೈನ್ ಮಾಡಿದ್ದೀನಿ ಅಂತ ಹೇಳಿದರು ರೈತರು. ಯಾವುದೇ ಒಬ್ಬ ರೈತ ಕೂಡ ದಾಯದ ಕಡೆ, ಸಸಿಯ ಕಡೆ, ಆರೈಕೆ ಕಡೆ ಅಚ್ಚುಕಟ್ಟಾಗಿ ಗಮನವನ್ನು ಕೊಟ್ಟರೆ ಖಂಡಿತವಾಗಿಯೂ ಕೂಡ ನಿಮ್ಮ ತೋಟಗಳು ಕೂಡ ಒಂದು ಮೂರರಿಂದ ನಾಲ್ಕು ವರ್ಷದೊಳಗೆ ಉತ್ತಮವಾದ ಫಸಲು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಈ ರೈತಂದು ಒಂಬೈನೂರು ಅಡಿಕೆ ಗಿಡಗಳಿದ್ದರೆ ಇದರಲ್ಲಿ ಆಲ್ರೆಡಿ ಈಗ ಒಂದು ಇನ್ನೂರಿಂದ ಇನ್ನೂರೈವತ್ತು ಗಿಡಗಳು ಈ ಒಂಬಾಳೆಗಳನ್ನು ಒಡೆದಿದ್ದಾವೆ. ಇನ್ನು ಮುಂದಿನ ವರ್ಷ ಒಂದು ಐನೂರಿಂದ ಆರುನೂರು ಗಿಡ ಖಂಡಿತವಾಗಿಯೂ ಹೊಡಿತವೆ. ಇನ್ನೂ ಒಂದು ಹತ್ಲಾಗ ಒಂದು ವರ್ಷ ಅಂದರೆ ಐದರಿಂದ ಆರು ವರ್ಷದೊಳಗೆ ಕಂಪ್ಲೀಟ್ ಒಂಬೈನೂರು ಗಿಡಗಳು ಒಂಬಾಳೆಗಳನ್ನು ಹೊಡಿತವೆ ಸ್ನೇಹಿತರೆ. ಉತ್ತಮವಾದ ಫಸಲನ್ನು ತೆಗೆದಾಗ ಉತ್ತಮವಾದ ಲಾಭ ಮಾಡೋದಕ್ಕೆ ದಾರಿ ಆಗುತ್ತೆ. ಯಾವುದೇ ಒಬ್ಬ ರೈತ ಕೂಡ ಅಡಿಕೆ ತೋಟವನ್ನು ಮುಖ್ಯವಾಗಿ ಕಟ್ತಿದ್ದೀರಾ ಅಂದರೆ ನೀವು ಗೋಟಿನ ಆಯ್ಕೆಯಿಂದ ಹಿಡಿದು ಅದನ್ನು ಯಾವ ರೀತಿ ಫಸಲು ಬರೋವರೆಗೂ ಆರೈಕೆ ಮಾಡಬೇಕನ್ನೋ ವಿಚಾರವನ್ನು ಖಂಡಿತವಾಗಿ ತಿಳ್ಕೊಬೇಕು. ನೀವು ಅದನ್ನು ತಿಳ್ಕೊಂಡಿಲ್ಲ ಅಂದರೆ ಈ ಫಸ್ಟ್ ಸ್ಟೆಪ್ಪಲ್ಲಿ ನೀವು ಫೇಲ್ ಆಗಿದ್ದೀರ ಅಂದರೆ ಮುಂದಿನ ಎಲ್ಲ ವರ್ಷಗಳಲ್ಲೂ ನಿಮ್ಮ ಫಸಲು ಕುಂಠಿತ ಆಗುತ್ತೆ. ಈ ಒಂದು ನಾಲ್ಕೈದು ವರ್ಷದಲ್ಲಿ ನೀವು ಮಾಡಬೇಕಾಗಿರೋ ಕೆಲಸವನ್ನು ಅಚ್ಚುಕಟ್ಟಾಗಿ ತಿಳ್ಕೊಂಡು ಅಚ್ಚುಕಟ್ಟಾಗಿ ನೀವು ಮಾಡಿದ್ದೀರ ಅಂದರೆ ಖಂಡಿತವಾಗಿಯೂ ಅಡಿಕೆ ಕೃಷಿಯಲ್ಲಿ ಅದ್ಭುತ ಸಕ್ಸಸ್ಸನ್ನು ತಾವುಗಳು ಕಾಣ್ತೀರ. ಮುಖ್ಯವಾಗಿ ಅಡಿಕೆ ತೋಟಕ್ಕೆ ಸಾವಯವ ಕೃಷಿಯನ್ನು ಮಾಡಿ. ರೈತರಿಗೆ ನಾನು ಪದೇ ಪದೇ ಹೇಳೋದಿಷ್ಟೇ, ಹಸುಗಳನ್ನು ಕಟ್ಕೊಳ್ಳಿ, ಒಂದು ಎರಡು ಅದೇ ತೋಟದಲ್ಲಿ ಬಿಟ್ಟು ಮೇಯಿಸ್ಕೊಳ್ಳಿ, ಬದುಗಳಲ್ಲಿ ನೇಪೇರ್ಗಳನ್ನು ಹಾಕ್ಕೊಳ್ಳಿ, ಇಲ್ಲ ಬಿಳಿಜೋಳಗಳನ್ನು ಚೆಲ್ಕೊಳ್ಳಿ, ಒಂದು ಸಣ್ಣದಾಗಿ ಗೋಂದಿಗೆ ಮಾಡ್ಕೊಳ್ಳಿ, ಒಂದಾದರೂ ಎರಡಾದರೂ ಹಸುಗಳನ್ನು ಕಟ್ಕೊಳ್ಳಿ. ಹಸುಗಳನ್ನು ಕಟ್ಕೊಳೋದ್ರಿಂದ ಡೈರಿ ಫಾರ್ಮ್ ಇದೆ, ಅದಕ್ಕೆ ಹಾಲು ಹಾಕ್ತೀರ, ಅದರಿಂದ ಸಗಣಿ ಸಿಗುತ್ತೆ, ಅದರಿಂದ ಗಂಜಿ ಸಿಗುತ್ತೆ. ಆ ಗೊಬ್ಬರವನ್ನು ಜೀವಾಮೃತವನ್ನು ಮಾಡಿ, ಆ ಜೀವಾಮೃತವನ್ನು ನೀವು ನಿಮ್ಮ ಅಡಿಕೆ ಗಿಡಗಳಿಗೆ ಪ್ರತಿ ತಿಂಗಳು ಒಂದು ಲೀಟ್ರ್ ಅಂತ ಕೊಟ್ಕೊತ ಹೋದರೆ ಖಂಡಿತವಾಗಿಯೂ ಉತ್ತಮವಾದ ಇಳುವರಿಯನ್ನು ನೀವು ನಿಮ್ಮ ತೋಟದಲ್ಲಿ ತೆಗಿಬೋದು ರೈತ ಬಾಂಧವರೇ. ಅದೇ ರೀತಿ ಗೊಬ್ಬರ ಕೂಡ ಸಿಗುತ್ತೆ. ಗೊಬ್ಬರವನ್ನು ಒಂದು ಅರ್ಧ ಬಾಂಡ್ಲಿ ಪ್ರತಿ ವರ್ಷ ಕೊಟ್ಕೊತ ಹೋಗ್ಬೋದು. ಹೆಚ್ಚು ಗೊಬ್ಬರ ಇದ್ದರೆ ಒಂದೊಂದು ಬಾಂಡ್ಲಿ ಕೊಟ್ಕೊತ ಹೋಗ್ಬೋದು. ಈ ರೀತಿ ಪ್ರತಿಯೊಬ್ಬ ರೈತನೂ ಅಡಿಕೆ ತೋಟಗಳನ್ನು ಮೇಂಟೈನ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಕಳೆನಾಶಕವನ್ನು ಹೊಡಿಬೇಡಿ, ಕಲ್ಟಿವೇಟ್ ಹೆಚ್ಚಾಗಿ ಮಾಡಿಸ್ಬೇಡಿ. ಅದರಲ್ಲೂ ಬೇಸಿಗೆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕಲ್ಟಿವೇಷನನ್ನು ಮಾಡಿಸ್ಬಾರ್ದು. ಈ ಎಲ್ಲ ಸೂಕ್ಷ್ಮ ವಿಚಾರಗಳನ್ನು ನಾವು ನೀಟಾಗಿ ತಿಳ್ಕೊತ ಹೋದಾಗ ನಾವು ಉತ್ತಮ ಅಡಿಕೆ ಕೃಷಿಕರಾಗೋದ್ರಲ್ಲಿ ಎರಡು ಮಾತೇ ಇಲ್ಲ ಸ್ನೇಹಿತರೆ. ನೋಡಿ, ಇಷ್ಟೆಲ್ಲ ಮಾಹಿತಿಯನ್ನು ತಮ್ಗಳಿಗೆ ನಾನು ತಿಳಿಸಿದ್ದೇನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ನಿಮ್ಮ ತೋಟನೂ ಕೂಡ ಮೂರಿಂದ ನಾಲ್ಕು ವರ್ಷದೊಳಗೆ ಫಸಲು ಬರಬೇಕಂದ್ರೆ ಈ ಕೆಲವೊಂದು ವಿಚಾರಗಳನ್ನು, ಸೂಕ್ಷ್ಮ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಕೆಲಸ ಮಾಡಿ. ಮುಖ್ಯವಾಗಿ ಗೋಟಿನ ಆಯ್ಕೆ, ಸಸಿಯನ್ನು ಒಂದು ಎಂಟರಿಂದ ಹತ್ತು ತಿಂಗಳು ಆರೈಕೆ ಮಾಡಿ ಭೂಮಿಗೆ ನಾಟಿ ಮಾಡಿ ಎರಡು ಕೆ ಜಿ ಪಾಕೆಟಲ್ಲಿ ಆರೈಕೆಯನ್ನು ಮಾಡಿ, ಎಂಟು ಎಂಟು ದಾಯ ಮಾಡಿ, ಎಂಟು ಒಂಬತ್ತು ದಾಯ ಮಾಡಿ, ಡ್ರಿಪ್ ಇರಿಗೇಷನನ್ನು ಸ್ವಲ್ಪ ಅಚ್ಚುಕಟ್ಟಾಗಿ ಮಾಡ್ಕೊಳ್ಳಿ. ಒಂದು ಆರರಿಂದ ಎಂಟು ಗಿಡಕ್ಕೆ ಮೈಕ್ರೋ ಟ್ಯೂಬು ಹೊಡ್ಕೊಳ್ಳಿ. ಇದು sixteen M M twelve M M ಎಳಿತಿರಲ್ಲ, ಆರರಿಂದ ಎಂಟು ಗಿಡ ಇರಲಿ, ಹೆಚ್ಚು ಬೇಡ. ಎಂಥ ಟೈಮ್ ಬಂದರೂ ನಮಗೆ ನೀರು ಮೇಂಟೆನೆನ್ಸ್ ಆಗುತ್ತೆ. ಅದರ ಜೊತೆಗೆ ಕಲ್ಟಿವೇಷನ್ ಜಾಸ್ತಿ ಮಾಡಬೇಡಿ, ಕಳೆನಾಶಕವನ್ನು ಹೊಡಿಬೇಡಿ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದಾನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ನಾನು ನಿಮ್ಮ ಕಾರ್ತಿಕ್, ಚಿತ್ರದುರ್ಗ.